ಎಲ್ರಿಗೂ ನಮಸ್ಕಾರ. ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದ್ರೆ, ಈ ವಿಡಿಯೋದ ಮೊದಲನೇ ಭಾಗದಾಗ ಇದ್ದಂಥ ಲೇಡೀಸ್ ಚೇಂಜ್ ಆಗ್ಯಾರ. ಅದ್ರ ಸಲುವಾಗಿ ಈ ವಿಡಿಯೋ ಮಾಡ್ಬೇಕಾತು. ಕಾರಣಾಂತರದಿಂದ ಅವ್ರು ಬರೋಕ್ಕಾಗಲಿಲ್ಲ, ಹಂಗಾಗಿ ಬೇರೆಯವ್ರನ್ನ ಕರೆಸಿ ವಿಡಿಯೋ ಮಾಡ್ಬೇಕಾತು. ಎಲ್ರಿಗೂ ನಮಸ್ಕಾರ.
ನಿನ್ ಕಡೆ ನಾ ಅದಿ, ನನ್ ಕಡೆ ನೀ ಅದಿ. ಬಾ, ಒಳಗ್ ಹೋಗುನ್.
ಸೋಮ.
ಲೇಟ್ ಆಗುತ್ತೆ, ಜಲ್ದಿ ಬಾ.
ಭಾಳ ಅರ್ಜೆಂಟ್ ಇದ್ದಂಗೆ ಐತಿ ನಿನಗೆ.
ಹ್ಮ್.
ಓ ನಿಮ್ಮ ಅವನು ಗೌಡ್ಶೇನಿ ಕದ ಮುಚ್ಚಿಲ್ಲಪ್ಪ ಅಂತೀನ. ಯಪ್ಪೋ, ಎಷ್ಟು ದಿನ ನಡತನ ಇದು. ಹಾಂ, ಗೌಡ್ಶೇನಿ ತಡ್ಕನಕ ಪುರ್ಸತಿಲ್ಲಲ್ಲ, ನೆಲದ ಮ್ಯಾಗ ನಿಂದ್ರವಳು ತಕ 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 ಕುಣಿತಾಳ. ಹಚ್ತೀನಿ ಗೌಡ ಫೋನ, ಒಳಗೆ ಹೋಗಿ ಶುರು ಮಾಡಲಿ. ಹಚ್ಚ ಬಿಡ್ತೀನಿ ಗೌಡ ಫೋನ್. ಚಲೋ ಆತು ಕೆಲಸ. ನಮ್ಮ ಗೌಡ ಫೋನ್ ಹಚ್ತೀನಿ ತಡಿ. ಹಲೋ ಗೌಡ್ರ, ಏನು ಅನಾಹುತ ಆತ್ರಿ? ಸಣ್ಣಕರ ಅನಾಹುತ ಆಗಿಲ್ಲಲ್ರಿ. ಗೌಡ್ಶೇನಿ ಮಲ್ಲಯ್ಯನ್ ಕೂಡ ಕದ ಹಾಕ್ಕೊಂಬಿಟ್ಟಾಳ್ರಿ, ಚಲೋ ಮಾಡಿಬಿಟ್ಟಾರ್ರಿ. ಏನೇ ಇಲ್ರಿ, ಸೀದಾ ಕೊಡ್ಲಿ ತೊಗೊಂಬಂದ್ಬಿಟ್ರಿ ಗೌಡ್ರ. ಸಾಕಾಗ್ಬಿಟ್ಟತ್ರಿ ನನಗೂ ನೋಡಿ ನೋಡಿ. ನೀವೇನಿಲ್ಲ, ಸೀದಾ ಬಂದ್ ಗಟೇನ ಕಡಿದು ಒಂದ ನಾನು ಕಾಯ್ತಿರ್ತನ. ಬರ್ರಿ ನೀವು ಒಟ್ಟ, ನಾ ಮನೆ ಬಿಟ್ಟು ಹೋಗಂಗಿಲ್ರಿ, ಇಲ್ಲೆಲ್ಲ ಕಾಯ್ತಿರ್ತನ. ನೀವು ಜಲ್ದಿ ಬರ್ರಿ ಗೌಡ್ರಿ, ಎಲ್ಲಿದ್ರಿ ಅವ್ರು ಒಟ್ಟು ಪಟ್ನೆ ಜಲ್ದಿ ಬಂದ್ಬಿಡ್ರಿ. ನೀವು ನಿಂದ್ರಕ ಹೋಗ್ಬೇಡ್ರಿ ಒಟ್ಟು. ಹಾಂ ಹಾಂ, ಬರ್ರಿ ಬರ್ರಿ ಬರ್ರಿ, ಕೊಡ್ಲಿ ಅಲ್ಲಿಂದ ತೊಗೊಂಡ ಬಂದ್ಬಿಡ್ರಿ. ಹಾಂ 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 ಹಾಂ, ಇಲ್ಲ ಆಡ್ರಿ, ಇನ್ನೂ ಕದ ತೆಗ್ದಿಲ್ಲ ಆಡ್ರಿ ಅವರು. ಬರ್ರಿ ನೀವು ಜಲ್ದಿ ಬರ್ರಿ ಜಲ್ದಿ. ಹಾಂ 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 ರೀ, ಆತು ಆಡ್ರಿ ಗೌಡ್ರ, ಆತು ಆತು. ಹಾಂ.
ನಿರ್ಮಲಾ, ಎಷ್ಟು ದಿವಸದಿಂದ ನಡೆದತ್ತಿದೆ ನಿಮ್ಮಿಬ್ಬರ ಕಳ್ಳಾಟ? ನಾನು ಊರಾಗಿಲ್ಲ ಅಂತ ಹೇಳಿ ಅವನ ಮನೆಗೆ ಬಂದು ಮಕ್ಕಂಡಿ. ನಿನ್ ಹಿಂಗ ಬಿಟ್ರ ಈ ಊರಾಗ ನನ್ನ ಮರದ ಎಳ್ಳೊಟ್ಟು ಉಳ್ಸಂಗಿಲ್ಲ, ನಾರಾಜ್ ಮಾಡಿರ್ತದೆ. ನಿರ್ಮಲಾ, ನಿನ್ನ ಕೊಲ್ಲಾಕ ಬೇಕಿವತ್ ನಾನು ನಿನ್ನ ಕಡದ ಕಡ್ತೀನಿ. ಸಣ್ಣಾಗಿ ಕಡದ ಎಡಿಗೆ ತುಂಬೆ ಹೋಗ್ತೀನಿ ಇಲ್ಲಿಂದ ಇವತ್ತ. ನಿರ್ಮಲಾ, ಸತ್ತಲ್ಲ ನೀನ್ ಇವತ್ತ.
ಅಯ್ಯೋ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಏಯ್, ಏನು ಬೇಡ, ನಾ ಏನು ಮಾಡಾಕತ್ತೀನಿ? ನೀ ಏನ್ರ ಬ್ಯಾಡ ಬ್ಯಾಡ ಅನ್ನಕ್ಕ ಸುಮ್ಮ ಮಕ್ಕಂದ್ರು ಬಿಡವಲ್ಲ.
ಅಯ್ಯೋ ನನ್ ಗಂಡ.
ಗೌಡ ಎಲ್ಲಿ ಎಲ್ಲಿ?
ಅಯ್ಯೋ, ಗೌಡ ಬಂದಿದ್ದ, ಕೊಡ್ಲಿ ಹಿಡ್ಕೊಂಡ್ ಬಂದಿದ್ದ ನನ್ನ ಕಡ್ಯಾಕ.
ಏನಾಗತ್ತೆ? ಇಲ್ಲಲ್ಲ, ಮತ್ತೆ ಮತ್ತೆ ಈಗ ಅದ ಏ.
ಅಯ್ಯೋ, ಇದೆಲ್ಲ ಕನಸ ಇದೆ.
ಯಾವನಾರ ಸಹಾಯ ಹೊಡೆದಿಡಕ್ ನೀನು. ಅಲ್ಲ, ಕದ ಮುಚ್ಚಿದ ಕದ ಮುಚ್ಚಿದಂಗೈತಿ, ಗೌಡ ಎಲ್ಲಿ ಬರ್ತಾನ?
ನನ್ನ ಎದೆ ಹೊಡೆದ ನೀರಾಗಿತ್ತೋ ಮರಯ.
ನಿಂದು ಹೊಡೆಯೋದಲ್ಲ, ನಂದು ಹೊಡೆದಾಗಲ್ಲ ಈಗ ದಾರಿನ ಬಿಟ್ಟು ಬಿಟ್ಟಿತ್ತು. ಮನುಷ್ಯಕ್ಕೆ ಏನ ಬ್ಯಾಡ, ನಾ ಅದಂತ ಏನ್ ಬ್ಯಾಡ ಅಂತಳಪ್ಪ. ಮತ್ತೆ ನೀವು ಕನಿಷ್ಠ ನೀ ಚಲೋ ಮಾಡಿದ್ನೇನ ಅಂತ ನಾ ಅಂತೀನಿ.
ಏ, ನಿಂಗ್ ಮೂರ್ ಹೊತ್ತ ಅದ್ರದೇ ಚಿಂತೆ.
ಮತ್ ನಿನಗೂ ಅದ್ರದ್ದು ಚಿಂತೆ. 2 ದಿನ ನಿನ್ನ ಬಂದಕ್ಕೆ ಇಲ್ಲೇ ಇದ್ದೀವಿ. ನಿನಗೆ 10 ನಿಮಿಷ 15 ನಿಮಿಷ ಕಳ್ಸಿರ ಆಗ ನೋಡಿ, ಎರಡೆರಡು ದಿನ ಬೀಳಕೈತಿ. 2 ದಿನ ಬಿದ್ರು ಮತ್ತೆ ಇಂಥ ಕನಸು ಒಂದು ಎದಿನ ಹೊಡಿಸಿಟ್ಟಿದ್ದಿ.
ಇಲ್ಲ ಮರಯ, ಹಗ್ಲತ್ ಬಿದ್ದ ಕನಸ ನಿಜ ಆಗ್ತಾವತ್ತ. ಹಂಗೇನ್ರ ಆದ್ರ ಏನ್ ಮಾಡೋದು? ಅದಕ್ಕ ನಾ ಇನ್ನ ನಡಿತೀನಿ.
ಗೌಡ ಏನೋ ಬಂದಾನಂತೇನು ಮತ್ತೆ?
ಬಂದ್ರು ಬಂದಿರ್ಬೋದು.
ಯಾಕೆ ಬೇಕು ಮತ್ತೆ ನಡ್ಯಕ್ಕೆ ನಿನ್ನ ಕೂಡ ಮತ್ತೆ ನಾನು ಸಣ್ಣ ಕಡಿತಾನ. ಚಲೋ ಅಲ್ಲದ. ನಡಿ, ನೀ ಮನೆ ಕಡೆ ನಡಿ ಹಂಗಾರ.
ಆಯ್ತಾ, ಹೋಗ್ ಬರ್ತೇನೆ.
ಹಾಂ. ಹಾಂ.
ಹ್ಮ್.
ಸರಿ ಪಾರಿ ಚಲೋತ್ನೆ ಮಾಡ್ಕ್ಯಾದನ. ಜಾಸ್ತಿನ ಕಮ್ಮದಂಗ ಐತಿ. ಕುದಿ ಅಂದ್ರೆ ಕುದಿಯಪ್ಪ ನೋಡು.
ಆಯ್ತೇನ, ನಾನ್ ನಡಿತೀನಿ.
ಹಾಂ. ಹಾಂ.
ಸಂಜೆ ಮುಂದ ಹೊಲದ ಕಡೆ ಬಾ.
ಮನುಷ್ಯಕ್ಕಿದೆ ಏನಿದೆ, ಎರಡೆರಡು ದಿನ ಬಿದ್ದಿದಿ, ಮತ್ತೆ ಸಂಜೆ ಮುಂದೆ ಒಂದ್ ಕಡೆ.
ಏ, ಅದಕ್ಕಲ್ಲ, ಕೆಲ್ಸಕ್ಕ.
ನಾನ ಅದನ್ನ ಹೇಳ್ದ, ಮತ್ತೆ ಇದೇ ಥರ ಮಾಡಿದ್ದಲ್ಲ, ಮತ್ತೆ ಅಲ್ಲಿ ಬಂದು ಕೆಲಸ ಮಾಡದ.
ಅಯ್ಯೋ, ಈ ಕೆಲಸ ಅಲ್ಲ, ಹೊಲ್ದನ್ ಕೆಲಸ. ಮತ್ ಗೌಡ್ ಬಂದ್ರ ಕೇಳಂಗಿಲ್ಲನೆ?
ಹೊಲ್ದಂಗ ಕೆಲಸ ಅಂದ್ಯಾ? ಹೌದವ, ನೀ ಕೆಲಸ ಅಂತೀನಿ, ಯಾವ್ದಕ್ಕೆ ಕೆಲಸ ಅಂತಿ ಅಂತಾನ ಗೊತ್ತಾಗಲ್ಲ ನನಗೆ ನಿನ್ ಕೂಡ. ಆಯ್ತು ನಡಿ, ಈಗ ಸಂಜೆ ಮುಂದೆ ಕೆಲ್ಸಕ್ಕೆ ಬರ್ಬೇಕಾ?
ಹ್ಮ್.
ಹೌದ್ ನಡಿ, ಗೌಡನು ಅದು ಇದು ಅಂತ ಏನ್ರ ಲೆಕ್ಕ ಕೇಳೋದು ಪಾಳದು ಇರ್ತಾವು, ಲೆಕ್ಕಾರ ಹೇಳಕ್ ಬರ್ತಾ. ನಡಿ ಹಂಗಾರೆ.
ಎಟ್ಟ ಎದೆ ಹೊಡ್ಕೊಂಡಿದಿ ಕೆಲಸ ಅಂದ್ರ?
ಎದೆ ಹೊಡ್ಕನಕ್ಕೆ ಏನೈತಿವ, ಎದೆನ ಹೊಡಿಸಿಟ್ಟಿದ್ದಿ. ನೋನು ನಮಗೂ ಏನ್ತೀವಿ ನೋನು, ಮನ್ಯಾಗ ಇರ್ಲಾರ್ದಕ್ಕ ತವ್ರ ಮನೆಗೆ ಹೋಗಕ್ಕ ಗೌಡ್ಸಿನ ಸಿಕ್ಕಕ್ಕ ವ್ಯವಸ್ಥೆ ಮನಗಂಡಾಗೈತಿ. ಗೌಡನ ಕಡೆ ಹೋಗಿ ಬರೋಕೆ ಹಂಗಾರ ನೋನು, ಊಟ ಪಾಟ ಮಾಡ್ಕ್ಯಂದು. ಗೌಡ್ಸಿನ ಕೈ ಸಿಕ್ಕ ಹೊಟ್ಟೆ ತುಂಬಿದಂಗೈತಿ. ಎಲ್ಲೇ ಓಟ್ ನಡಿ ನಾವು ಊಟ ಸಂಜೆ ಮುಂದೆ ನೋಡಿದ್ರೆ ಆಯ್ತು. ನಾವು ತೋಟದ ಕಡೆ ಹೋದ್ರಾಯ್ತು ನಾವು ಹಿಂದಗಡೆ ನೀರು ಕುಡಿಯಲ್ಲ.
ಈ ತೊಗರಿಗೆ ಎಣ್ಣೆ ಹೊಡಿಬೇಕ, ಆಳೊಂದು ಒಟ್ಟ ಬರವಲ್ಲು. ಇಲ್ಲಾಂದ್ರ ಎಲ್ಲ ಹುಳ ಹತ್ತಾವ. ನಮ್ ಗೌಡ ಬಾ ಹೋಗ್ ಕುಂತಾನ ಬ್ಯಾರೆ ಊರಿಗೆ, ಒಟ್ಟ ಬರವಲ್ಲ. ಇದ್ರದೇನು ಚಿಂತೆನೇ ಇಲ್ಲ ಅವನಿಗೆ. ಅಯ್ಯೋ, ಕಟ್ಕೊಂಡ್ರ ಹೆಂಡತಿ ಚಿಂತೆ ಇಲ್ಲ ಅವನಿಗೆ, ಇನ್ ತೊಗರಿ ಚಿಂತೆ ಮಾಡ್ತಾನ? ಕರ್ಮ ಐತಿ.
ನಿನ್ ಸಟ್ಗೆ ಗೌಡ ಫೋನ್ ಹಚ್ಚದಲ್ಲ. ಹಲೋ, ಎಲ್ಲದಿರಿ? ಊರಿಗ್ ಬಂದಿರ? ಮನಿಗೆ ಯಾಕೆ ಹೋಗಿರಿ? ನಾ ಹೊಲ್ದಾಗ ಅದೀನಿ, ಹೊಲಕ್ ಬರ್ರಿ. ಹಾ, ಇಲ್ಲೇ ಅದೀನಿ ಬರ್ರಿ. ಈಗ ನೆನಪಾಗೈತ್ ನೋಡಿ ಇವ್ನಿಗೆ ಮನಿ.
ಅವನು ಎಲ್ಲ ಜ್ವಾಳ ಪಾಳ ಹಾಳು ಮಾಡಿ ಇಟ್ಟುಬಿಟ್ಟಾರ. ಒಂದು ಎಣ್ಣೆಯಾರ ಹೊಡೆದಾರಲ್ಲ ಸುಳೆ ಮಕ್ಕಳು, ಸಾಕು ಸಾಕಾಗೈತಿ ಫೋನು. ನಾ ಈಗ ಊರಾಗಿಲ್ಲ ಅಂದ್ರೆ ಬಾಳೆದ ಮೇಲೆ ಖಬರ ಇರ್ತೈತಿ ಇಲ್ಲ ಇವಕ್ಕಂತೀನಿ ನಾನು. ಇವನು ಅವನು
ರೀ ಯಾವಾಗ ಬಂದ್ರಿ? ಆರಾಮದಿರಿಲ್ಲ? ಇಟ್ಟಾಕ್ ಸೊರ್ಗಿರಿ?
ಥೋ, ಇವನು ಅವನು ಎಲ್ಲ ಹಾಳು ಮಾಡಿ ಇಟ್ಟು ಬಿಟ್ಟಾರಪ್ಪ ಅವನು ಅವನು. ಆ ತೊಗರಿ ನೋಡಿ ಹೆಂಗಾಗ್ಯಾವ, ಒಟ್ಟ ಹೂ ಬಿಟ್ಟವ ತೊಗರಿ ಬಂದಿಲ್ಲ. ಎಣ್ಣೆ ಹೊಡಿ ಅಂತ ರೊಕ್ಕ ಕೊಟ್ಟೋಗಿನಿ, ತಾವ ಗಂಟ್ಲಾರ ಹೆಂಗ್ ಕುಡ್ದು ಎಲ್ಲಿ ಮಕ್ಕಂಡ್ರೆ ಏನು ಸುಳೆ ಮಕ್ಕಳು ತೊತ್ತಿ ಇವನು ಅವನು ಒಯ್ದ ಕಡೆ.
ಅಲ್ರಿ, ನಿಮ್ನ ಕೇಳಾತೀನಿ ನಾನ. ಇಷ್ಟು ದಿನ ಬಿಟ್ಟು ಮನಿಗ್ ಬಂದಿರಿ, ಒಂದ್ ತಿಂಗ್ಳು ಹೋಗಿರಿ. ಹೆಂಡತಿ ಹೆಂಗದಾಳೋ, ಊಟ ಮಾಡ್ಯಾಳೋ ಬಿಟ್ಟಾಳೋ, ಒಂದ್ ಸ್ವಲ್ಪ ಏನ್ರ ಕೇಳಾತಿರನ? ಬಂದ ತಕ್ಷಣನೇ ಹಾ ತಗುರಿ, ಹಾ ಅದು ಹಾ ಇದು, ಬರೇ ಅದ್ರದೇ ವಿಚಾರ. ಹೆಂಡತಿದ ಒಂದ್ ಸ್ವಲ್ಪ ವಿಚಾರ ಮಾಡಾತಿರ ನೀವ?
ನಿನಗೇನು ಕಮ್ಮಿ ಆಗ್ಯದ? ಗುಂಡ್ಕಲ್ ಇದ್ದಂಗದಿ. ಇಲ್ಲಿ ತೊಗರಿದ್ ನೋಡಂತೀನಿ, ಇವನು ಬಂದ್ಲು ಒಡೆ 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 ನಾ ಹೆಂಗದಿ ನೋಡಂತ. ಆಳಿಗೆ ಹೆಚ್ಚು ಹೇಳಕ್ ಬರಗಲ್ಲನ? ನಾ ಊರಾಗ ಬಿಟ್ಟೆ, ಊರ್ ಬಿಟ್ಟೆ ಅಂದ್ರೆ ಆತನ.
ಅಯ್ಯ ಬಿಡ್ರಿ, ಒಂದ್ ತಿಂಗ್ಳು ಹೋಗಿರಿ, ಬಂದು ಒಂದ್ ಸ್ವಲ್ಪ ಮಾತಾಡ್ಸ್ಬೇಕು, ಏನ್ ಅನುವ ತನುವ ಕೇಳ್ಬೇಕನ್ನೋದ ಅದರೇ ಅದ ತಲಾಗ್ ನಿಮಗ.
ಏನ್ ಬಾಳೆ ಯೋಚನೆ ಮಾಡ್ತೇವ, ಇದ್ರದ್ದು ಯೋಚನೆ ಮಾಡ, ರೊಕ್ಕ ಬೇಕಲ್ಲ ರೊಕ್ಕ. ಇವು ಹಂಗ ಯೋಚನೆ ಮಾಡ್ಕೊಂತ ಕುಂತ್ರ ನಿಂದ ಯೋಚನೆ ಮಾಡಿದ್ರೆ ರೊಕ್ಕ ಬರ್ತಾನೆ.
ಅಂದ್ರ
ಬಾಳೆ ಯೋಚನೆ ಮಾಡೋಕ್ ಸ್ವಲ್ಪ.
ರೊಕ್ಕ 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 ಅಂತ ಯಾಕ್ ಬಡ್ಕೋತೀರಿ? ಎಲ್ಲಾ ರೊಕ್ಕ ತಗೊಂಡು ಏನ್ ಮಾಡಾರದಿರಿ ನೀವು?
ರೊಕ್ಕ ಗೊತ್ತದ? ರೊಕ್ಕದ ಬಗ್ಗೆ ಬೆಲೆ ಏನಂತ ನಿನಗ? ಅಷ್ಟು ಗಳಿಸಿನಂತನ ಇವತ್ತು ಜನ ನನ್ನ ಬೂಟು ನೆಕ್ಕ ಕರಡಿದಾರ. ಈ ಜಗತ್ತಿನ್ಯಾಕ ರೊಕ್ಕನ ಎಲ್ಲ, ರೊಕ್ಕ ಇಲ್ಲಂದ್ರೆ ಏನೂ ಇಲ್ಲ.
ರೀ, ಜೀವನ ಮಾಡಾಕ ರೊಕ್ಕ ಬೇಕ, ಒಪ್ಕೋತೀನಿ.
ಹಾ,
ಹಂಗಂತ ಬರೀ ರೊಕ್ಕ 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 ಅಂತ ಮೂರೊತ್ ಹೊರಗ್ ಹೋದ್ರ ಹೆಂಡ್ತಬೇಕದಿನಲ್ರಿ, ನನ್ ಯಾರ್ ನೋಡ್ಕೊಳ್ಳೋರು?
ನಿನ್ ಯಾರು ನೋಡ್ಕೊಳ್ಳೋರು? ನಿನಗೇನು ಕಮ್ಮಿ ಮಾಡಿನ? ಉಣ್ಣಾಕ ಕಮ್ಮಿ ಐತಿ, ತಿನ್ನಾಕ ಕಮ್ಮಿ ಐತಿ. ಬೇಕಂದ್ರೆ ಹೇಳ, ಕೈ ಕಾಲು ಹೊತ್ತಕ ಆಳಿಡ್ತೀನಿ.
ಉಣ್ಣಕ್ಕೂ ಕಮ್ಮಿಲ್ಲ, ತಿನ್ನಕ್ಕೂ ಕಮ್ಮಿಲ್ಲ, ಆದ್ರ ಹೆಂಡತಿಗಿ ಏನ್ ಬೇಕನ್ನೋದು ನಿಮ್ಗ ಗೊತ್ತಿರ್ಬೇಕ. ಮೂರ್ ಮೂರ್ ದಿನಕ್ಕ ಹಿಂಗ್ ಹೊರಗ್ ಹೋದ್ರ ನಾ ಹೆಂಗಿರ್ಬೇಕ್ರಿ?
ಹಂಗಂತ ನಿನ್ನ ಮಾತು ಕೇಳಿ ಮನ್ಯಾಗ ಕುಂತು ಹೊಟ್ಟಿಗೇನು ಮಣ್ಣು ತಿನ್ನಮ್ಮ? ಏಯ್, ಈಗ ವಯಸ್ಸೈತಿ, ಈಗ ದುಡಿದು ನಾಲ್ಕು ರೊಕ್ಕ ಮಾಡಿದ್ರ ವಯಸ್ಸಾದ ಕಾಲಕ್ಕ ಕುಂತು ತಿನ್ನಾಕ ಬರ್ತದ.
ನಾನು ಅದ್ನೇ ಹೇಳಾತೀನ್ರಿ, ವಯಸ್ಸಿದ್ದಾಗ ಎಲ್ಲಾ ತರ ಮಾಡ್ಬೇಕು. ಆದ್ರ ನೀವು ರೊಕ್ಕ ಮಾಡೋ ದಾರಿಯೊಳಗ್ ಹೋಗಿ ನಮಗ ಯೌವನ ಕಡಿಮೆ ಆಗತ್ತದ ಅನ್ನೋದು ಮರಿತೀರಿ.
ತೋ ಇದ್ರ ಬೆಂಕಿ ಹಚ್ಚಲಿ ಕುಂತ್ ನೋಡಿದೆ ಯವ್ವ ನನ್ಕಂತ. ಏಯ್, ಯವ್ವ ನನ್ಕಂತ ಕುಂತ್ರ ಇದ್ದಿದ್ದೆಲ್ಲ ಹೊಲ ಮನಿ ಮಾರಿ ಹೋಗ್ಬಿಡ ನಡಿ ಆ ಕಡೆ ಭಿಕ್ಷೆ ಬಿಡಿಕೆಂತ. ಬರೀ ಅದರಿಂದ ಬಿದ್ದ. ಅವನು ಊರಿಗೆ ಒಂದ್ ಹತ್ತಿದ್ರೆ ಇದಕ್ಕೊಂದ್ ಹತ್ತಿತ್ತಂತ. ಹೊಲ ಏನ್ ಕಬ್ರೇ ಇಲ್ಲ ನಿನಗ. ಅವನು ವೈದ ಹೆಂಗಾಗ್ಯದ ತೊಗರಿ ಎಲ್ಲ?
ರೀ, ನಾ ಹೇಳುದ್ರೆ ಸ್ವಲ್ಪ ಕೇಳ್ರಿ.
ಏನ್ ಕೇಳಿ?
ಏನ್ ಕೇಳಲೆ? ನಂದ್ ವಿಚಾರ ಬಿಡ್ರಿ. ನಿಮ್ಗ ಒಂದ್ ಸ್ವಲ್ಪ ಅರಿವು ಐತೆನ? ಮದುವೆಯಾಗಿ ಏಸ್ ವರ್ಷ ಆಯ್ತ, ನನ್ ಹೊಟ್ಯಾಗ ಒಂದ್ ಕೂಸ್ ಹುಟ್ಟಿಲ್ಲ. ಎದಕ್ ಹುಟ್ಟಾವಲ್ದ? ಊರ್ ಮಂದೆಲ್ಲ ನನಗ ಬಂಜಿ ಬಂಜಿ ಅನ್ನತಾರ. ಆದ್ರ ಅದಕ್ಕೆಲ್ಲಾ ಕಾರಣ ನೀವ್ ಅನ್ನೋದು ನಿಮ್ಗಿನ್ನ ಅರಿವೇ ಇಲ್ಲ. ಮೂರ್ ಮೂರ್ ದಿನಕ್ಕೊಮ್ಮೆ ಹೆಂಡತಿನ್ ಬಿಟ್ ಹೋದ್ರ ಹಂಗ ಹೋಗೇ ಬಿಡ್ತೀರಿ. ಒಂದೊಂದ್ ತಿಂಗಳ ಎರಡೆರಡ್ ತಿಂಗಳ ಹೆಂಗ್ ಮಕ್ಳಾಗ್ತಾವ್ರಿ?
ಏನ್ ಮಕ್ಕಳಂತ ಬಡ್ಕಂತಿದೆ? ಮಕ್ಕಳಿಗೆ ಮುಂದ ಕುಂತು ತಿನ್ನಕ್ ಏನಾರ ಮಾಡ್ಬೇಕಲ್ಲ. ಹಂಗೆ ಮಕ್ಕಳು ಹುಟ್ಟಿಸಿದ್ರ ಆತನ? ಮಕ್ಕಳಿಗೆ ಏನು ಬೇಡನ? ಅದಕ್ಕ ಮಕ್ಕಳ ಸಲುವಾಗಿ ರೊಕ್ಕ ಮಾಡಾಕತ್ತೀನಿ. ಇದು ನಿನಗೆ ಯಾಕೆ ಅರ್ಥ ಆಗವಲ್ದು?
ಹಾ, ವಯಸ್ಸಿದ್ದಾಗ ರೊಕ್ಕ ಮಾಡುದು, ವಯಸ್ಸಾದ್ಮೇಲ ಮಕ್ಕಳ್ ಮಾಡ್ಕೊಳ್ಳುದಾ?
ಏನ್ ಮಕ್ಕಳು ಮಕ್ಕಳಂತ ಸಾಯ್ತೀಯ? ಮಕ್ಕಳೆಲ್ಲ ಆಗಂಗ ಅಕ್ಕವ, ದೇವ್ರು ಕೊಟ್ಟ ಕೊಡ್ತಾನೆ, ಯಾಕೆ ತಲೆ ಕೆಡಿಸ್ಕೊಂತೀವಿ? ಸುಮ್ಮನೆ ತಲೆ ತಿನ್ಕೊಂತ ಕೂತ್ ಬಿಡ್ತದೆ ನನಗೆ. ನಾನಾಯ್ತು ಊರಕ್ ಹೋಗಿ ಆ ಸುಳ ಮಕ್ಳು ಎಲ್ಲಿ ಬಿದ್ದಾರ ಎಬಿಸಿ ಒದ್ದು ಹೊಲ ಕಳಿಸ್ತೀನಿ ಸ್ವಲ್ಪ ಎಣ್ಣೆ ಹೊಡ್ಯಾಕ. ಹಂಗ ಇಟ್ಟು ರೊಕ್ಕ ಕೊಡ್ಬೇಕ, ರೊಕ್ಕ ಇಸ್ಕೊಂಬರ್ತಾನೆ ಹೋಗಿ. ಬರೀ ಇದೇ ತಲೆ ತಿಂತಾಳ. ಓಕೆ ನೋಡ.
ಮಕ್ಳು ಆಗೋಗ ಅಕ್ಕವಂತ, ವಯಸ್ಸಾದ್ಮೇಲ ಮಕ್ಳ ಅಕ್ಕವ. ಈ ತೊಗರಿಗೆ ಟೈಮ್ ಟೈಮಿಗೆ ನೀರ್ ಬಿಟ್ಟಿಲ್ಲ ಅಂದ್ರ ಇದು ಬೆಳಿತಾ ಇರ್ಲಿಲ್ಲ. ನನ್ ಗಂಡಗ ಇದು ಒಟ್ಟ ತಲ್ಯಾಗೆ ಬರವಲ್ದು. ಹೆಂಗ್ ಹೇಳುದ್ ಅಂತೀನಿ ನಾನ. ಬರೇ ತೊಗರಿಗಿ ಎಣ್ಣಿ ಹೊಡಿದು ತೊಗರಿಗಿ ನೀರ್ ಬಿಡುದು ಅಷ್ಟ ಹೇಳ್ತಾನಿವ. ನನ್ನ ಬಗ್ಗೆ ಇವನಿಗೆ ಏನೂ ಅರ್ಥನ ಆಗವಲ್ದನ. ಎಲ್ಲ ನನ್ನ ಹಣೆ ಬರ.
ಗೌಡ್ರು ಬಂದ್ರ. ನಮಸ್ಕಾರ ರೀ ಗೌಡ್ರ.
ಹಾ, ನಮಸ್ಕಾರ ನಮಸ್ಕಾರ.
ಯಾಕ್ರಿ ಬಂದ್ಬಿಟ್ರಲ್ಲ ಊರಿಗೆ?
ಅಲ್ಲಲ್ಲೇ ಮತ್ತೆ ಓದವೇನು ಅಲ್ಲೇ ಹೋಗಂದೆ ಏನ್ ನಾನು?
ಏ ಹಿಂಗ ತನಿದ ಹಂಗಲ್ರಿ ಗೌಡ್ರ, ಬರ ಮುಂದ ಗೌಡ್ಶನಿಗಾರ ಫೋನ್ ಮಾಡಿದ್ರೇನ ಹಂಗ ಬಂದ್ಯಾ ಅಂತ ಈ ಮಾತಿ ಕೇಳಿದ್ರಿ ನಾನು.
ಫೋನ್ ಮಾಡ ಬಂದೀನಿ, ಅದೆಲ್ಲ ಪಾಲ್ತು ಮಾತು ಬಿಡು. ತೊಗರಿಗೆ ಎಣ್ಣೆ ಹೊಡ್ರಿ ಅಂತ ರೊಕ್ಕ ಕೊಟ್ಟಿನಲ್ಲಿ, ಏನು ಮಾಡಿದ್ರಲ್ಲಿ?
ರೊಕ್ಕ ಯಾರಿಗೆ ಕೊಟ್ರಿ?
ಅವ ಮುತ್ತನ ಕೈ ಕೊಟ್ಟಿದ್ದಲ್ಲ.
ಮುತ್ತನ್ ಕೈಯಕ್ರಿ? ಮುತ್ತ ನನ್ ದ್ಯಾಸ ಆತು, ಆತ್ ಚಲೋ ಮಾಡಿ ಇಟ್ಟಿರ್ ತೋರಿ. ಆ ಮುತ್ತು ರೊಕ್ಕ ಕೊಟ್ರಿ, ಗಂಟ್ಲದಂಗ್ ಕೂದ್ ಎಲ್ಲಿ ಬಿದ್ದಾನೋ ಅವ್ರ ಅಪ್ಪ ಅವರು ನಿಮ್ಮ ಮೇಲೆ ಸಿಟಿಯರ್ರಿ.
ಥೂ, ಅವನು
2-3 ದಿನ ಆತ್ರಿ ಕೈಯಾಕ ಸಿಕ್ಕಿಲ್ಲವ.
ಕುಡ್ದಾನ?
ಹುಡ್ದಾನ ಎಲ್ಲಾರ ಗಟ್ರದ ಬಿದ್ದು ಕಲಾಸ ಆಗ್ಯಾನ, ಯಾರಿಗೆ ಗೊತ್ತೈತ್ರಿ? ಹುಡ್ಕಾಕತ್ತೀರಿ. ಮೊದಲ ಹೋಯ್ ನೋಡ್ರಿ, ಇಲ್ಲಾಂದ್ರಗ ನಿಮ್ಮ ಮನೆ ಮತ್ತೆ ಒದ್ರಿಕಂತ ಅವರಪ್ಪ ಮೊದ್ಲ ನೋಡ್ರಲ್ಲ, ಒದ್ರಿಕಂತ ಬರ್ತಾನ ನೋಡಿ ಈಗ.
ಹೊತ್ತಿವ್ ನಾವು ನನ್ನ ರೊಕ್ಕಕ್ಕೆಲ್ಲ ಅಳಗಲ್ಲ ಹಚ್ಚನವ.
ಏನ್ ಮಾಡ್ಯಾನ ನೋಡ್ರಿ. ಗೌಡ್ಸೇನ್ ಎಲ್ಲದಳ್ರಿ?
ಅಲ್ಲಿ ತೊಗರಾಗದ ನೋಡು, ಹೊಕ್ಕಿ ನಾನು ಮುತ್ತೂರು ಒದ್ದು ಕಳಿಸ್ತೇನೆ, ಹೋಗ್.
ಗೌಡ್ಸೇನ್ ತೊಗರ್ಯಾಗದ. ಅಯ್ಯೋ ಗೌಡ ತಿಂಗಳಗಟ್ಲೆ ಊರ್ ಬಿಟ್ಟ ಗೌಡ್ಸೇನಿ ಎಲ್ಲೆಲ್ಲ ತೊಗರ್ಯಾಗ ಕುಂತಾನ ಬಿಡಪ್ಪ. ಯಾಕಾರ ಎದ್ದಳನಿಲ್ಲ ನೋಡಣ.
ಅಯ್ಯ, ಗೌಡ್ ಇದೇಗರ ಹೋಗ್ಯಾನ, ಮಲ್ಯ ಯಾಕೆ ಈ ಕಡೆ ಬರಾತನ?
ಗೌಡ್ಸೇನಾರ ಏನ್ ಗೌಡ್ ಹೋದ್ರ ಇನ್ನ ನಡವಲ್ದಾಗ ನಿಂತಿರಲ್ರಿ ನೀವು ತೊಗರ್ಯಾಗ. ಗೌಡ್ ಹೋಗಿಂದಾರ ಕಡಿಗೆ ಬರ್ಬೇಕಿಲ್ಲ ಅವನು. ಮಂದಿ ನೋಡಿದಾರ ಏನ್ ತಿಳ್ಕೊಲಿಕ್ಕಿಲ್ಲ.
ಏನೋ ಮಲ್ಯ, ಗೌಡ್ ಹೋಗುದ್ಕ ನಾನ್ ನಿಂದ್ರದ್ಕ ಏನ್ ಸಂಬಂಧ?
ಏನ್ ಸಂಬಂಧ ಅಂತ ಹೆಚ್ಚು ಅಂತ ಕೇಳ್ತಿರಲ್ರಿ. ನಿಮ್ ಗೌಡ ಆ ಕಡೆ ಈ ಕಡೆ ಹೋಗ್ಯಾರಿ, ಒಂದು ತಿಂಗಳಾದ್ಮೇಲೆ ನಿಮ್ಮ ತಾಯಿ ಬಂದಾನ. ಮತ್ತೇನ್ ಬಾಯ್ ತರ್ದು ಹೇಳ್ಬೇಕನ್ರಿ ಅದನ್ನ.
ಅಂದ್ರ ತೊಗರಿ ಹೊಲ್ದಾಗ ನಾವು ಶುರು ಹಚ್ಕೊಂಡಿವ ಅಂತ ನೀ ಮಾತಾಡತಿ, ಅವೆಲ್ಲ ಸೀನೇ ಇಲ್ಲ.
ಏನ್ ಹೇಳಕತ್ತೀರಿ ಗೌಡ್ಸೇನ್ಯಾರ? ಏನಂತವೆಲ್ಲ ಶೀನ ಇಲ್ಲ ಅಂತೀರಲ್ಲ, ನಂಬಕ್ ನಾನೇನು ಹುಚ್ಚ ಕಂಡಂಗೆ ಕಾಣ್ತೀನಿ ನಿಮ್ಮ ಕಣ್ಣಿಗೆ? ಉಪ್ಪು ಖಾರ ತಿನ್ನೋ ದೇಹರಿ. ಒಂದು ತಿಂಗಳ ಆದ್ಮೇಲೆ ನಿಮ್ಮ ತಾಲಿ ಬಂದಾರ. ನೀವ ಮನಗಂಡ್ ರೆಡಿ ಆಗಿ ಬಂದಿರಿ, ಹೆಂಗ್ ಸುಮ್ಮ ಇರ್ತಾರೆ ಅವ್ರಂತಿ ನಾನು.
ಮಲ್ಯ, ನಿನ್ ಹೆಂಗ್ ಹೇಳಿ, ನಮ್ ಗೌಡ ಉಪ್ಪು ಖಾರ ತಿಂತಾನ ಇಲ್ಲ ಅನ್ನೋದೇ ಡೌಟ್ ಆಗತೈತ್ ನನಗ.
ಅಯ್ಯ ಹಿಂಗಾಗೈತ್ರಿ ಹಂಗಾರ. ಗೌಡ ಎಷ್ಟು ಕುಲು ಕುಲು ನಕ್ಕಂತ ಹೋದ್ನಲ್ರಿ. ನಾನೇನ ಗೌಡ ಉರುಪ್ನ್ಯಾಗ ಅದಾನ ಅಂದೇವ್ರಿ ಗೌಡ್ಸೇನಿ ಎಲ್ಲಿ ನೆಲ ಹಿಡ್ದಾವ ಅಂತ ನಾ ಬರ್ತೇನೆ, ನೀವು ನೋಡ್ರ ಹಿಂಗೆ ಅಂತೀರಲ್ಲ ಅಂತೀನಿ ನಾನು.
ಅವನಿಗೆ ಅದ್ರದ್ದು ಚಿಂತಿನೇ ಇಲ್ಲ. ಅವ್ನ್ ಚಿಂತಿದ್ ಏನಿದ್ರು ಬರೇ ರೊಕ್ಕ, ಬರೇ ರೊಕ್ಕ. ಅದೇನಾರ ಯಾರೋ ರೊಕ್ಕ ಕೊಡ್ಬೇಕಾಗ್ಯದತ್ತ, ಅದಕ್ ಹೋಗ್ಯಾನ ನೋಡ.
ಹೌದೌದ್ರಿ, ನಮ್ಮ ಮುಂದೆ ಈಗ ಅದನ್ನೇ ಹೇಳಕತ್ತಿದ್ರಿ ಖರೇವ್ರಿ. ಏನು ಹೇಳ್ಬೇಕ್ರಿ ಗೌಡಗಂತೀನಿ ನಾನು.
ಅದೇ ಅದೇನೋ ಹೇಳ್ತಾರಲ್ಲ, ಹಲ್ಲಿದ್ದವ್ರಿಗೆ ಕಡ್ಲಿಲ್ಲತ್ತ, ಕಡ್ಲಿದ್ದವ್ರಿಗೆ ಹಲ್ಲಿಲ್ಲ. ನಾವಿಬ್ರು ಕದ್ದು ಮುಚ್ಚಿ ಬೆಟ್ಟ ಆಗೋದಾಗೈತಿ. ಅವ ನೋಡಲ್ಲಿ ಏನೋ ಸಂಬಂಧ ಇಲ್ಲಾರ್ದಂಗ ಹೆಂಗ್ ಹೋಗ್ಕಾನ.
ಹೌದೌದ್ರಿ, ಏನು ಹೇಳ್ಬೇಕ್ರಿ ಅಂತ.
ಹೋಲ್ ಬಿಡು. ನೋಡು, ಗೌಡ ಅಂತೂ ನನ್ನ ನಿರಾಶೆ ಮಾಡಿಟ್ಟಾನ.
ಹಾಂ,
ಈಗ ನೀಯರೇ.
ಅಂದ್ರೆ ಗೌಡ ಬರೋರಾಗ ಎಲ್ಲ ಊರ್ಲಾಶ್ ಬಂದಾರ ಅಂದ್ರೆ ನೀವು ಮಸ್ತ್ ಉರಿಪ್ಲೆ ನಿಂತೀರಿ ಅನ್ಸುತ್ತ. ಅವಾಗ ಏನು ಕೆಲಸ ಆಗೈತೆ ಅದು.
ನಾ ಎಲ್ಲ ರಗಡ್ ಆಸೆ ಇಟ್ಕೊಂಡಿದ್ದೆ, ನನ್ ಗಂಡ ಒಂದ್ ತಿಂಗ್ಳು ಬಿಟ್ಟು ಬಂದಾನು, ಬರನ ನನ್ನ ಕಾಳಜಿ ಮಾಡ್ತಾನ ಅಂತ. ನನ್ ನೋಡು ನೋಡ್ಲಿಲ್ಲವ, ಹೆಂಗದಿ ಅಂತಾನು ಕೇಳಿಲ್ಲ. ಅದೆಲ್ಲಾ ಹೋಲ್ ಬಿಡ, ನೀಗ್ ಬರ್ತೀಯ ಇಲ್ಲೋ?
ನೀನು ಕರೆದ ಇಟ್ಟನ ಬರಂಗಿಲ್ಲ ಅನ್ನಕ ನನ್ನೇನು ನಿಮ್ಮ ಗೌಡನ ಮಡಿಯೇನ? ಬಾ ಅಮ್ಮ, ಬಾ ಇಲ್ಲೇ ಬಾ. ಹ್ಞೂ
ಓ ಇವ್ ನಾವು ಮನೆ ಕೀಲಿನ ಇಸ್ಕೊಳ್ಳು ನೋಡು. ಅವ ಸಾಲ ಕೊಟ್ಟ ಒಂದು ಎಲ್ಲ ಸಹಿ ಮಾಡಿದ್ದು ಡಾಕ್ಯುಮೆಂಟ್ಸ್ ಐತೆ, ಅದನ್ನ ತಗೊಂಡು ಹೋಗ್ಬೇಕು, ಕಾಗದ ಪತ್ರ ತಗೊಂಡು. ನಾವು ಒಳ್ಳೆಯವ್ರು ಹೋಗ್ಲೇನು ಹೋಗ್ತಾರೆ ಗೌಡ್ಜನ್ ತಕ್ಕ ಮನೆ ಚಾವಿ ಇಸ್ಕೊಂಬಂದ್ಬಿಡ್ತೀನಿ. ಅಕ್ಕಿ ನಡ ಹೊಲ್ದಾಗ ಹೋಗ್ಯಾಳ ಏನು?